ದಲಿತ ಹೆಣ್ಮಕ್ಳು ಮತ್ತು ಬ್ಯಾಕ್ವರ್ಡ್ ಹೆಣ್ಮಕ್ಳಿಗೆ ಮದುವೆ ಆದ್ರೆ, ಬಸವನಗೌಡರ ಮನೆಗೆ ಸೊಸೆ ಆದ್ರೆ 1 ಕೋಟಿ ರೂಪಾಯಿ ಕೊಡ್ತಾರಂತ ಖಾದರ್ ವಕೀಲರ ಹತ್ರ. ನಾ ಖಾದರ್ ವಕೀಲರಿಗೆ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಹೊಳ್ಳಿ ಪ್ರೆಸ್ ಮೀಟ್ ಮಾಡಿ ದಲಿತ ಮತ್ತು ಬ್ಯಾಕ್ವರ್ಡ್ ಅವ್ರಿಗೆ ನೀವು ಮಾತಾಡಿರಿ. ನೀವು ಹಿಂದೂ ಮುಸ್ಲಿಮ ನಿಮ್ಮದಲ್ಲಿ ಬಿಜಾಪುರ ಏನು ನಡೆದೋ ನಿಮ್ಮಲ್ಲಿ ಇಟ್ಕೋರಿ. ಆದ್ರೆ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿದ್ಧಾಂತ ಮೇಲೆ ನಡೆಯೋರು. ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಿಳೆಯರಿಗೆ ಯಾವಾಗಲೂ ಉನ್ನತ ಸ್ಥಾನ ಕೊಟ್ಟವರು. ದಯವಿಟ್ಟು ಈ ಖಾದ್ರಿ ವಕೀಲರು ನಾನು ಕೈ ಮುಗಿದು ವಿನಂತಿ ಅದ, ಹೊಳ್ಳಿ ಪ್ರೆಸ್ ಮೀಟ್ ಮಾಡಿ ದಲಿತರಿಗೆ ಯಾವುದೇ ಸಮಾಜ ಇರಲಿ, ಇವತ್ತು ದಲಿತರಿಗೂ ಅಂದಾರ ಮತ್ತು ಅವ್ರು ಮುಸ್ಲಿಮ್ ಕತ್ತಾರ, ಅವ್ರು ಹಿಂದೂ ಅತ್ತಾರ, ಹೆಣ್ಮಕ್ಳಿಗೆ ಗೌರವ ಕೊಡೋ ಕೆಲಸ ನಾವು ಮಾಡಬೇಕು. ನಮ್ಮ ಭಾರತದ ಸಂವಿಧಾನದಲ್ಲಿ ಹೆಣ್ಮಕ್ಳಿಗೆ ಗೌರವ ಕೊಟ್ಟದು ನಮ್ಮ ಭಾರತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಾರೆ. ನಾವು ಆ ಸಿದ್ಧಾಂತ ಮೇಲೆ ನಡೆಯೋರು. ಖಾದ್ರಿ ವಕೀಲವ್ರು ನಾ ಏನು ಹೇಳ್ತೀನಪ್ಪ ಅಂದ್ರೆ, ಪ್ರೆಸ್ ಮೀಟ್ ಮಾಡಿ ದಲಿತ ಮಹಿಳಾ ಮತ್ತು ಬ್ಯಾಕ್ವರ್ಡ್ ಮಹಿಳೆಗ ಏನು ಅವ್ರು ಅಂದಾರ, ಅದು ನಮ್ಮ ಹೆಣ್ಮಕ್ಳು ರೋಡ್ ಮೇಲೆ ಬಿದ್ದಿಲ್ಲ. ನೀವು ಅವ್ರು ಬಸವನಗೌಡರು ಗುದ್ದಾಡ್ರಿ. ಅದೇನು ದಲಿತರು ಮತ್ತು ಬ್ಯಾಕ್ವರ್ಡ್ ಅಂದ್ರೆ ಅದು ತತ್ಕಾಲವಾಗಿ ನಾವು ಅವರು ಖಾದ್ರಿ ವಕೀಲರು ಕ್ಷಮೆ ಕೇಳ್ಬೇಕಂತೇಳಿ ನಿಮ್ಮ ಮೀಡಿಯಾದ ಮುಖಾಂತರ ನಾ ಹೇಳಕ್ ಬಯಸ್ತೀನಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿನ್ನೆ ಪ್ರೆಸ್ ಮೀಟ್ನಲ್ಲಿ ಮಾತಿನ ಗಡಿಬಿಡಿಯಲ್ಲಿ ಮತ್ತು ಭಾವನಾತ್ಮಕವಾಗಿ ಪ್ರೆಸ್ ಮೀಟ್ ಮಾಡುವ ವೇಳೆಯಲ್ಲಿ ನಾನು ಯತ್ನಾಳ್ ಬಸನಗೌಡನ ಮಗನಿಗೆ ದಲಿತ ಹೆಣ್ಮಕ್ಕಳಿಗೆ ಅಥವಾ OBC ಹೆಣ್ಮಕ್ಕಳಿಗೆ ಅವರಿಗೆ ಮದುವೆ ಯತ್ನಾಳ್ ಬಸನಗೌಡರು ಮಾಡಿದರೆ 1 ಕೋಟಿ ರೂಪಾಯಿ ಬಹುಮಾನ ನಾವು ಕೊಡ್ತೀವಿ ಅನ್ನುವಂಥದ್ದು ಮಾತನ್ನು ಮಾತಿನ ಗಡಿಬಿಡಿಯಲ್ಲಿ ನಾನು ಹೇಳಿದ್ದಿರುತ್ತೇನೆ. ಆದರೆ ನಾನು ಈ ಫೇಸ್ಬುಕ್ ಮುಖಾಂತರ ರಾಜ್ಯದ ಎಲ್ಲ ನನ್ನ ಮಹಿಳಾ ಸಹೋದರಿಯರನ್ನು ಮತ್ತು ವಿಶೇಷವಾಗಿ ಅದರಲ್ಲಿ ವಿಶೇಷವಾಗಿ ದಲಿತ ಹೆಣ್ಮಕ್ಕಳಿಗೆ ನನ್ನ ಮತ್ತು OBC ಹೆಣ್ಮಕ್ಕಳಿಗೆ ನನ್ನ ಅಕ್ಕ ತಂಗಿಯಂತೆ ಭಾವಿಸುತ್ತಾ, ಏನಾದರೂ ಅವರಿಗೆ ನನ್ನ ಮಾತಿನಲ್ಲಿ ನೋವುಂಟಾದರೆ ನಾನು ಅವರಿಗೆ ವಿಷಾದ ವ್ಯಕ್ತಪಡಿಸ್ತೇನೆ. ಆ ಮಾತಿಗೆ ನಾನು ವಿಷಾದ ವ್ಯಕ್ತಪಡಿಸ್ತೇನೆ. ಮತ್ತು ನನಗೆ ಈ ವಿಷಯ ನನ್ನ ಪ್ರೆಸ್ ಮೀಟ್ ನಡೆಯುವಲ್ಲೇ ಗೊತ್ತಾಗಿರುವುದಿಲ್ಲ. ಇದನ್ನು ನಮ್ಮ ಬ್ರದರ್ ನಾಗೇಶ್ ತಳಕೇರಿ ಅವರು ನನಗೆ ದೂರವಾಣಿ ಮುಖಾಂತರ, ವಕೀಲರ ಈ ವಿಷಯ ಹಿಂಗೆ ಆಗಿದೆ, ಅದರಿಂದ ನಮ್ಮ ಸಮಾಜದ ಹೆಣ್ಮಕ್ಕಳಿಗೆ ನೋವು ಉಂಟಾಗ್ತಾ ಇದೆ ಅಂತ ಹೇಳಿದಾಗ ನಾನು ಕೂಡಲೇ ಆ ಮಾತನ್ನು ನಾನು ಮರಳಿ ತೆಗೆದುಕೊಂಡು ಮತ್ತು ಅವರ ನಮ್ಮ ದಲಿತ ಸಹೋದರಿಯರಿಗೆ ಮತ್ತು ನನ್ನ OBC ಸಮಾಜಕ್ಕೆ ಸೇರಿದ ಸಹೋದರಿಯರಿಗೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ. ಮತ್ತು ನಿಮ್ಮ ಯಾವತ್ತೂ ಏಳಿಗೆಗಾಗಿ, ನಿಮ್ಮ ಸಮಾಜದ ಏಳಿಗೆಗಾಗಿ ಮತ್ತು ನಿಮ್ಮ ಯಾವುದೇ ಕಷ್ಟ ಕಾಲಗಳಲ್ಲಿ ನಿಮ್ಮ ಅಣ್ಣ ತಮ್ಮ ಅಂತ ನನಗೆ ಭಾವಿಸುತ್ತಾ ನೀವು ನನಗೆ ಯಾವಾಗ ಬೇಕಾದಾಗ ಆಹ್ವಾನಿಸಿದರೆ ನಾನು ನಿಮ್ಮ ಸಲುವಾಗಿ ಯಾವತ್ತೂ ಹೋರಾಟ ಮಾಡಲಿಕ್ಕೆ ಸಿದ್ಧ ಇದ್ದೀನಿ ಅಂತ ಈ ವಿಶೇಷ ಸಂದೇಶ ಮೂಲಕ ನಾನು ಎಲ್ಲ ದಲಿತ ಮತ್ತು OBC ಸಹೋದರಿಯರಿಗೆ ಈ ವಿಷಯವನ್ನು ರವಾನಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಮೀಮ್, ಜೈ ಕರ್ನಾಟಕ.